ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಇರುವಂತಹ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಏನು, ಕರೆಂಟ್ ಎನರ್ಜಿ ಹೇಗೆ ಉಂಟು, ಅವರ ಮನಸ್ಸಿನ ಮಾತೇನು, ನಿಮಗೆ ನೀವು ಪ್ರಾರ್ಥನೆ ಮಾಡುವಂತಹ ದೇವರಿಂದ ಏನು ಸಂದೇಶ ಸಿಗ್ತಾ ಉಂಟು ನಿಮ್ಮ ವಿಷಯದಲ್ಲಿ, ಹಾಗೆಯೇ ನಿಮ್ಮ ಪ್ರೇಮಿ ಇರ್ಬೋದು, ಕ್ರಶ್ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಸೊ ಅವರ ವಿಷಯದಲ್ಲಿ ನೀವು ಯಾರಿಗೋಸ್ಕರ ಹಗಲು ರಾತ್ರಿ ಪ್ರಾರ್ಥನೆ ಮಾಡ್ತೀರಾ, ಕಣ್ಣೀರು ಹಾಕ್ತೀರಾ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇರಬೇಕು, ಬರಬೇಕು ಅಂತ. ಅಂದರೆ ಇಲ್ಲಿ ಕೆಲವರದ್ದು ಬ್ರೇಕಪ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು. ಸೊ ಏನು ಕರೆಂಟ್ ಸಿಚುವೇಶನ್ ಏನಾಗ್ತಾ ಉಂಟು, ಏನಾದರೂ ಬದಲಾವಣೆಯನ್ನು ನೋಡ್ಬೋದಾ, ನಿಮ್ಮ ಜೀವನ ಸುಧಾರಣೆಯನ್ನು ಕಾಣುತ್ತಾ, ನಿಮ್ಮ ಜೀವನದಲ್ಲಿ ಏನಾದರೂ ಏಳಿಗೆ ಆಗುತ್ತಾ, ನೀವು ಏನು ಮಾಡಿದರೆ ಸಕ್ಸಸ್ ಆಗುತ್ತೆ, ಸೊ ಏನು ಮಾಡಿದರೆ ನಿಮ್ಮ ಪ್ರೀತಿ ಇರ್ಬೋದು, ನಿಮ್ಮ ಅಫಿಷಿಯಲ್ ಲೈಫ್ ಇರ್ಬೋದು ಅಥವಾ ಪರ್ಸ್ನಲ್ ಲೈಫ್ ಇರ್ಬೋದು, ಸುಧಾರಣೆಯನ್ನು ಕಾಣುತ್ತೆ ಅಂತ ನೋಡುವ. ನಿಮ್ಮ ವ್ಯಕ್ತಿಯ ಹೆಸರನ್ನು ಐದು ಸಲ ಹೇಳ್ಕೊಳ್ಳಿ. ಮತ್ತು ಏನೇ ಒಂದು ಮನಸ್ಸಿನಲ್ಲಿ ಪ್ರಶ್ನೆಗಳಿದ್ರೂ ಪ್ರಶ್ನೆಯನ್ನು ಕೂಡ ನೀವು ಕೇಳ್ಕೊಳ್ಬಹುದು. ಪ್ರಾರ್ಥನೆಯನ್ನು ಮಾಡಿ ನಿಮ್ಮವರನ್ನು ನೆನಪು ಮಾಡಿಕೊಂಡು. ಇಲ್ಲಿ ಇಲ್ಲಿ ಏನಂದರೆ ಮೇಯ್ನಾಗಿ ಥರ್ಡ್ ಪಾರ್ಟಿ ಎನರ್ಜೀಸ್ ಕಾಣ್ತಾ ಉಂಟು. ಸೊ ಅದು ಬಂದುಬಿಟ್ಟು ಫ್ಯಾಮಿಲಿ ಇರ್ಬೋದು, ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ಬೇರೆ ಯಾವುದೇ ಹುಡುಗ ಹುಡುಗಿ ಇರ್ಬೋದು, ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು. ಸೊ ಎಲ್ಲ ಒಂದು ಕಡೆ ಇದು ಅವರನ್ನು ತುಂಬ ತಡೀತಾ ಉಂಟು ಸಂಬಂಧದಲ್ಲಿ. ನೀವು ನಿಮ್ಮ ಹುಡುಗ ಹುಡುಗಿ ಯಾಕೆ ಹೀಗೆ ಆಗ್ತಾ ಇದ್ದಾರೆ, ಸೊ ಏನು ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದರೆ ನೋಡೋದಾದರೆ ಫಸ್ಟ್ ಆಫ್ ಆಲ್ ಅದು ತುಂಬ ಸಮಸ್ಯೆ ಆಗ್ತಾ ಉಂಟು. ಎಲ್ಲವನ್ನು ಸರಿ ಮಾಡ್ಕೊಳ್ಬೇಕು, ಪ್ರೀತಿನ ಉಳಿಸ್ಕೊಳ್ಬೇಕು, ಪ್ರೀತಿಸಿದ ಹುಡುಗಿಯನ್ನು ಉಳಿಸ್ಕೊಳ್ಬೇಕು, ಪ್ರೀತಿಸಿದ ಹುಡುಗನಿಗೆ ಮೋಸ ಮಾಡಬಾರ್ದು ಅನ್ನೋದು ಎಲ್ಲನೂ ಉಂಟು ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ. ಮತ್ತು ಏನಂದರೆ ಕ್ಷಣ ಕ್ಷಣಕ್ಕೂ ಭಾವನೆಗಳಿರ್ಬೋದು, ನಿರ್ಧಾರಗಳಿರ್ಬೋದು, ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಇರ್ಬೋದು, ಆ ವ್ಯಕ್ತಿಯದ್ದು ಚೇಂಜ್ ಆಗ್ತಾನೆ ಇರುತ್ತೆ, ಬದಲಾಗ್ತಾನೆ ಇರುತ್ತೆ. ಒಮ್ಮೆ ಖುಷಿಯಾಗಿರ್ತಾರೆ, ಮತ್ತೊಮ್ಮೆ ಡಲ್ ಆಗಿರ್ತಾರೆ. ಯಾವಾಗ ನಿಮ್ಮನ್ನು ಪ್ರೀತಿಯಿಂದ ಮಾತನಾಡಿಸ್ತಾರೆ ಅನ್ನೋದೇ ಗೊತ್ತಾಗಲ್ಲ, ಯಾವಾಗ ನಿಮ್ಮ ಜೊತೆ ಜಗಳ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಅತಿಯಾದ ಕೋಪ ಇರ್ಬೋದು, ಅತಿಯಾದ ಹಠದ ಸ್ವಭಾವ ಇರ್ಬೋದು, ಇದು ನಿಮ್ಮ ವ್ಯಕ್ತಿಯನ್ನು ಎಲ್ಲ ಒಂದು ಕಡೆ ಎಲ್ಲರಿಂದ ದೂರ ಮಾಡುವಂತಹ ಪರಿಸ್ಥಿತಿಗೆ ಅವರನ್ನವರೇ ಅಂದರೆ ದೂಡ್ತಾ ಇದ್ದಾರೆ. ಸೊ ಅತಿಯಾಗಿ ಯಾರನ್ನಾದರೂ ಬೈಯೋದಿರ್ಬೋದು, ಅಥವಾ ಯಾರಿಗಾದರೂ ಎದುರಿಗೆ ಇವಾಗ ಅವರ ನಿರ್ಧಾರವನ್ನು ಅವರು ಹೇಳ್ತಾರೆ. ಸೊ ಎದುರಿನವರಿಗೆ ನೋವಾಗ್ತದೆ ಅನ್ನೋದು ಅವರಿಗೆ ಗೊತ್ತಾಗಲ್ಲ, ಗೊತ್ತಾದ್ರೂ ಹೇಳ್ತಾರೆ ಅವರು. ಆ ಥರ ಈ ರಿಲೇಷನ್ಶಿಪ್ಪು ಉಳಿಸ್ಕೊಳ್ಬೇಕು, ಉಳಿಸ್ಕೊಳ್ಳ ಬೇಡವಾ, ತುಂಬ ಟೆನ್ಷನ್ ಆಗುತ್ತೆ ಆ ವ್ಯಕ್ತಿಗೂ. ಹೊಂದಾಣಿಕೆ ಎಲ್ಲೂ ಕೂಡ ಕಾಣ್ತಾ ಇಲ್ಲ, ಎಲ್ಲವನ್ನು ಕಳ್ಕೊಳ್ತೇನೋ ಅನ್ನುವ ಭಯ ಉಂಟು. ಆದ್ರೂ ಅವರು ಸೊ ನಾನಿರೋದು ಹೀಗೇನೆ, ನಾನು ಇಂಥ ವ್ಯಕ್ತಿ, ನಾನು ಚೇಂಜ್ ಆಗಲ್ಲ, ನಮ್ಮ ಕ್ಯಾರೆಕ್ಟರ್ ಹೀಗೇನೆ, ಸೊ ಆ ಥರ ಇಲ್ಲಿ ಸಮಸ್ಯೆಗಳನ್ನು ಅವರಾಗಿ ಕ್ರಿಯೇಟ್ ಮಾಡ್ಕೊಳ್ತಾರೆ. ಸೊ ಎದುರಿನ ವ್ಯಕ್ತಿ ಅಂದರೆ ಅವರನ್ನು ಅರ್ಥ ಮಾಡ್ಕೊಳ್ಳೋದು ನಿಮಗೆ ಸ್ವಲ್ಪ ಕಷ್ಟ, ಕ್ರಿಟಿಕಲ್ ಸಿಚುವೇಶನ್ ಅಂತ ಹೇಳ್ಬೋದು. ಸೊ ಏನಕ್ಕಂದ್ರೆ ಅವರು ಯಾವಾಗ ನಿಮ್ಮ ಜೊತೆ ಚೆನ್ನಾಗಿರ್ತಾರೆ ಚೆನ್ನಾಗಿರಲ್ಲ ಅಂತ ನಿಮಗೇನೆ ಅರ್ಥ ಆಗಲ್ಲ. ಯಾವಾಗ ನಿಮ್ಮಿಬ್ಬರ ಮಧ್ಯೆ ಜಗಳ ಬರುತ್ತೆ ಅದು ಕೂಡ ಗೊತ್ತಾಗಲ್ಲ. ಒಮ್ಮೆ ಇದ್ದ ಥರನೇ ಅದೇ ಸೆಕೆಂಡ್ ಅವ್ರು ಚೇಂಜ್ ಆಗ್ತಾರೆ. ಒಮ್ಮೆ ಖುಷಿ ಖುಷಿ ನಗ್ತಾ ಮಾತನಾಡ್ತಾರೆ ನಿಮ್ಮ ಜೊತೆ, ಪುನಃ ಸೆಕೆಂಡ್ ಅವ್ರು ಚೇಂಜ್ ಆಗ್ತಾರೆ. ಇದ್ದ ಹಾಗೇನೆ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಚೆನ್ನಾಗಿ ಮಾತನಾಡಿ ಮೀಟಾಗಿರ್ತಾರೆ, ಬಟ್ ಸಡನ್ ನಿಮ್ಮಿಂದ ದೂರ ಆಗುವ ಥರ ನಿಮಗೆ ಫೀಲ್ ಆಗುತ್ತೆ. ಅಂದರೆ ಅವರು ಸಡನ್ನಾಗಿ ನಿಮ್ಮಿಂದ ದೂರ ಹೋಗಲಿಕ್ಕೆ ನೋಡ್ತಾರೆ. ಭಯ, ನೋವು, ಆತಂಕ ಎಲ್ಲನೂ ಅವರನ್ನು ಕಾಡ್ತಾ ಇರುತ್ತೆ. ಈ ಪ್ರೀತಿಯನ್ನು ಅಂದರೆ ಅವರಾಗೆ ನಿಮ್ಮ ಜೊತೆ ಮಾತನಾಡಿಸ್ತಾರೆ, ಖುಷಿಯಾಗಿರ್ತಾರೆ. ಮತ್ತು ನೀವು ಅತಿಯಾಗಿ ಮಾತನಾಡಿದ್ರೂ ಇಷ್ಟ ಆಗಲ್ಲ, ಕಾಲ್ ಮೆಸೇಜ್ ಮಾಡಿದ್ರು ಸೊ ಯಾಕೆ ಅತಿಯಾಗಿ ಕಿರಿಕಿರಿ ಮಾಡ್ತೀಯಾ, ಜಗಳ ಮಾಡ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ಆ ವ್ಯಕ್ತಿಯ ಮನಸ್ಥಿತಿ ಸರಿಯಾಗಿಲ್ಲ. ಸಮಸ್ಯೆ ಅನ್ನೋದು ನೋಡಿ ಥರ್ಡ್ ಪಾರ್ಟಿ ಎನರ್ಜಿ ಅಂತ ಫಸ್ಟಿಗೆ ಬಂದಿದೆ. ಸೊ ಸಮಸ್ಯೆಯನ್ನು ನೋಡಿದಾಗ ಇಲ್ಲಿ ಅದಕ್ಕೆ ಜೀವನದಲ್ಲಿ ನೋವು ಉಂಟು, ದುಃಖ ಉಂಟು, ಅದನ್ನೆಲ್ಲ ನೀವು ಸ್ವಲ್ಪ ಅಂದರೆ ಅರ್ಥ ಮಾಡಿಕೊಂಡು ಹೋಗಬೇಕಾಗುತ್ತೆ. ಮನೆಯ ವಾತಾವರಣ ಚೆನ್ನಾಗಿ ಇಲ್ಲದೆ ಇರಬಹುದು, ಅಥವಾ ಅವರು ಕೆಲಸ ಮಾಡುವ ಪ್ಲೇಸಲ್ಲಿ ಮನಸ್ಸಿಗೆ ಒಂದು ಖುಷಿಯಾಗುವ ವಾತಾವರಣ ಇಲ್ಲದೇ ಇರ್ಬೋದು. ಇಲ್ಲಿ ನೀವು ಅತಿಯಾಗಿ ನಿಮ್ಮ ಪ್ರೀತಿಸಿದವರನ್ನು ನಂಬಿದ್ದೀರಾ. ಸೊ ನಂಬಿಕೆಯನ್ನು ನೀವು ಅಂದರೆ ನಂಬಬೇಕು ವ್ಯಕ್ತಿಗಳನ್ನು, ಆದರೆ ಅತಿಯಾಗಿ ನಂಬೋದು ಕೂಡ ಸ್ವಲ್ಪ ಡೇಂಜರ್ ಆಗಿರುತ್ತೆ. ಇಲ್ಲಿ ಆ ವ್ಯಕ್ತಿ ನಿಮ್ಮ ಪ್ರೀತಿಗೆ ಅರ್ಹರ. ಸೊ ಇವರ ಪ್ರೀತಿಯನ್ನು ನೆಕ್ಸ್ಟ್ ಲೆವೆಲ್ ತನಕ ತಗೊಂಡು ಹೋಗ್ತಾರಾ? ಸೊ ಇವನ್ ಕಮಿಟ್ಮೆಂಟ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಸೊ ಎಲ್ಲ ಅಂದರೆ ಎಲ್ಲನೂ ಇವರು ಫೇಸ್ ಮಾಡ್ತಾರಾ ಲೈಫಲ್ಲಿ ಅಂತ. ಸೊ ಕೆಲವೊಂದು ಸಲ ನಾವು ಡಿಸಿಷನ್ ತಗೊಳ್ಳುವಾಗ ರಾಂಗ್ ಆಗುತ್ತೆ. ಬಟ್ ಆ ವ್ಯಕ್ತಿ ಹೇಗೆ ಅಂದರೆ ಇಲ್ಲಿ ಸಮಸ್ಯೆ ಆದರೆ ಪ್ರೀತಿಯನ್ನು ತ್ಯಾಗ ಮಾಡಲಿಕ್ಕೂ ರೆಡಿ ಇರ್ತಾರೆ ಕೆಲವೊಮ್ಮೆ, ಆ ಥರ ಆಲೋಚನೆ ಬರುತ್ತೆ. ಮತ್ತು ಕೆಲವೊಮ್ಮೆ ಇಲ್ಲ ಇಲ್ಲ ಬೇಡ. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ಯಾವುದೇ ಅವರಿಂದ ಕಮಿಟ್ಮೆಂಟ್ ಇರ್ಬೋದು ಅಥವಾ ಮ್ಯಾರೇಜ್, ಎಂಗೇಜ್ಮೆಂಟ್, ಸೊ ಈ ವಿಷಯದಲ್ಲಿ ಮಾತನಾಡಲಿಕ್ಕೆ ಹೋದರೆ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಆಗ್ಬೋದು. ಸೊ ಹಾಗಾಗಿ ತಾಳ್ಮೆಯಿಂದ ಇರಿ, ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ ನೋಡುವ. ಸೊ ಎನರ್ಜೀಸ್ ಹೀಗೇನೆ ಇರಲ್ಲ ಅಲ್ಲ, ಚೇಂಜ್ ಆಗುತ್ತೆ. ಮತ್ತು ಮಾತಿನಲ್ಲಿ ಆ ವ್ಯಕ್ತಿಯನ್ನು ಯಾರಾದರೂ ಕಟ್ಟಿ ಹಾಕುವಂಥ ಸಾಧ್ಯತೆಗಳು ಇಲ್ಲಿ ಕಾಣ್ತಾ ಉಂಟು. ಅವರಿಂದ ಯಾರಾದರೂ ಪ್ರಾಮಿಸ್ ತಗೊಳ್ಬೋದು, ನೀನು ಮ್ಯಾರೇಜ್ ಆಗಬಾರ್ದು, ಸೊ ಇಂಥ ವ್ಯಕ್ತಿಯನ್ನೇ ಮ್ಯಾರೇಜ್ ಆಗಬಾರ್ದು ಅಂತ ಹೇಳಿ ಅಲ್ಲ. ಸೊ ಸದ್ಯಕ್ಕೆ ಮ್ಯಾರೇಜ್ ಆಗಬೇಡ ನೀನು ಅಂತ ಹೇಳ್ಬೋದು ಮನೆಯಲ್ಲಿ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಬೇರೆ ಯಾರಾದರೂ ಇದ್ದರೆ ಎರಡು ಆಪ್ಷನ್ ಇರ್ಬೋದು ಆ ವ್ಯಕ್ತಿಗೆ, ನೀವು ಮತ್ತು ಮತ್ತೊಂದು ವ್ಯಕ್ತಿ ಅಂತ. ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಇದು ಜನರಲ್ ಆಗಿರುತ್ತೆ, ಹಾಗಾಗಿ ಎಲ್ಲರಿಗೂ ಅಂತ ಇಲ್ಲಿ ಕನ್ಸಿಡರ್ ಮಾಡಬೇಡಿ.
ಇಲ್ಲಿ ಸಡನ್ನಾಗಿ ಜಗಳ ಆಗುತ್ತೆ, ಮತ್ತೊಮ್ಮೆ ಪ್ರೀತಿ ಉಂಟು. ಸೊ ಎಲ್ಲ ಒಂದು ಕಡೆ ಇದು soulmate relation and twin flame connection ಎರಡೂ ಕೂಡ ಕಾಣ್ತಾ ಉಂಟು. ಹಾಗಾಗಿ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಏನಂದರೆ ತುಂಬ ಕಷ್ಟ ಬರುತ್ತೆ, ತುಂಬ ಕಷ್ಟ ಬಂದುಬಿಟ್ಟು ಸೊ ಅವಳಿ ಜಾಲೆಗಳು ಅಂತ ಹೇಳ್ತೇವೆ. ಸೊ ತುಂಬ ಕಷ್ಟ ಬರುತ್ತೆ ಅಲ್ಲಿ, ಅಟ್ the end ಅದು ಸಕ್ಸಸ್ ಆಗುತ್ತೆ. ಸೋಲ್ಮೇಟ್ ಕನೆಕ್ಷನ್ ಅಂದರೆ ಎರಡು ದೇಹ ಒಂದೇ ಆತ್ಮನ ಥರ ಇರುತ್ತೆ. ತುಂಬ ಪೇನ್ಫುಲ್ ಸಿಚುವೇಶನ್ಸ್, ಪ್ರೀತಿ ಗಾಢವಾಗಿರುತ್ತೆ, ಆಳವಾಗಿರುತ್ತೆ. ಅಂದರೆ ಇಬ್ಬರು ಕೂಡ ಸ್ಟ್ರಾಂಗ್ ಆಗಿರ್ತಾರೆ ಪ್ರೀತಿಯಲ್ಲಿ. ಬಟ್ ತುಂಬ ಕೆಟ್ಟ ಪರಿಸ್ಥಿತಿ, ತುಂಬ ಕಷ್ಟ ಕಂಡು ಬರುತ್ತೆ ಸೋಲ್ಮೇಟಲ್ಲಿ ಕೂಡ, ಸೋಲ್ಮೇಟ್ ಕನೆಕ್ಷನಲ್ಲಿ ಕೂಡ. ಇಲ್ಲಿ ನೀವು ಒಮ್ಮೆಲೆ ಡಿಸಿಷನ್ ತಗೊಳ್ಬೇಡಿ. ಸೊ ರಿಲೇಷನ್ಶಿಪ್ಪಲ್ಲಿ ಹೆಲ್ತಿಯಾಗಿರಿ. ಸೊ ಚೆನ್ನಾಗಿ ಮಾತನಾಡಿ, ಕಮ್ಯುನಿಕೇಷನ್ ಮಾಡೋದು ಮುಖ್ಯ, ಜಗಳ ಮಾಡೋದು ಮುಖ್ಯ ಅಲ್ಲ. ಕಮ್ಯುನಿಕೇಷನ್ ಅಂದ ತಕ್ಷಣ ಕೂಲಾಗಿರಬೇಕು. ಒಬ್ಬರು ರ್ಯಾಶ್ ಆದ್ರು ಅಂತ ಇನ್ನೊಬ್ಬರು ಕೂಡ ರ್ಯಾಶ್ ಆಗೋದಲ್ಲ ಇಲ್ಲಿ. ಮತ್ತು ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಕಾಣ್ತಾ ಇಲ್ಲ ಇಲ್ಲಿ. ಕಾನ್ಫಿಡೆಂಟ್ ಆಗಿರಿ, ಡಲ್ ಆಗಿರಬೇಡಿ, ಖುಷಿಯಾಗಿರಿ. ಸೊ ದೇವರು ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, ಡಲ್ ಆಗಿರಬೇಡಿ. ನಿಮ್ಮ ಪ್ರೀತಿ ಹೇಗೆ, ನೀವೇ ಹೇಗೆ ಅಂತ ಗೊತ್ತು. ಸೊ ಅದು ನಿಮಗೆ ಏನು ನಿಮಗೆ ಸಿಗಬೇಕು, ಏನು ನ್ಯಾಯ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಮತ್ತು ಬೇರೆಯವರ ಮಾತಿಗೆಲ್ಲ ಕಿವಿಗೊಡಬೇಡಿ, let go ಮಾಡಿ. ಸೊ ಬೇರೆ ಯಾರು ಕೂಡ ನಿಮ್ಮ ಜೀವನವನ್ನು ಬಂದಿಲ್ಲಿ ನಡೆಸಲ್ಲ, ನಿಮ್ಮ ಜೀವನವನ್ನು ನೀವೇ ನಡೆಸ್ಕೊಂಡು ಹೋಗಬೇಕಾಗುತ್ತೆ. ಯಾರೋ ಏನೋ ಹೇಳಿದರು ನಿಮ್ಮ ವ್ಯಕ್ತಿ ಆ ಥರ ಈ ಥರ, ಅಥವಾ ನಿಮ್ಮ ಜೀವನದಲ್ಲಿ ಈ ಥರ ಯಾಕೆ ಆಗ್ತಾ ಉಂಟು ಆಗ್ತಾ, ಸೊ ಕಂಪ್ಯಾರೇಷನ್ ಮಾಡಲಿಕ್ಕೆ ಹೋಗಬೇಡಿ. ಏನಾಗ್ತಾ ಉಂಟು ಅದೆಲ್ಲನೂ ಒಂದು ಲೆಸನ್ ಕಲಿಸಲಿಕ್ಕೆ ಆಗ್ತಾ ಉಂಟು ಲೈಫ್ ಜರ್ನಿಯಲ್ಲಿ. ನೀವು ಇನ್ನೂ ಕೂಡ ಸ್ಟ್ರಾಂಗ್ ಆಗಬೇಕು. ದೇವರು ಯಾವತ್ತೂ ಕೂಡ ನಿಮ್ಮ ಕೈ ಬಿಟ್ಟಿಲ್ಲ. ಒಮ್ಮೆ ಆಲೋಚನೆ ಮಾಡಿ, ಯಾವುದೇ ಕೆಟ್ಟ ಪರಿಸ್ಥಿತಿಯಲ್ಲಿ ಅವರು ನಿಮ್ಮ ಕೈ ಬಿಟ್ಟಿಲ್ಲ. ಇಲ್ಲಿ ಒಂದು ಮಿಸ್ಸಿಂಗ್ ಫೀಲಿಂಗ್ ಆ ವ್ಯಕ್ತಿಯಲ್ಲಿ ಉಂಟು, ಅದು ಕ್ಲಿಯರ್ ಕಟ್ಟಾಗಿ ಕಾಣ್ತಾ ಉಂಟು. ಹಾಗೇನೆ ಸೊ ಮೀಟ್ ಆಗಬೇಕು ಅಂತ ಇದ್ದರೆ ಒಂದು ಮೆಸೇಜ್ ಕಾಲ್ ಬರ್ಬೋದು ನಿಮಗೆ ಸದ್ಯದಲ್ಲಿ. ಸೊ ಕಮ್ಯುನಿಕೇಷನ್ ಅಂತ ಬಂದಿದೆ. ಸೊ ಹಾಗಾಗಿ ಕಮ್ಯುನಿಕೇಷನ್ ಕ್ಲಿಯರ್ ಆಗಿ ಮಾಡ್ಕೊಳ್ಳಿ, ಜಗಳ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ತಾಳ್ಮೆಯಿಂದ ಇರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ಏನು ಖುಷಿ ಖುಷಿ ಕೊಡುತ್ತೆ ಅದರ ಕಡೆ ಗಮನ ಹರಿಸಿ. ಹೊರಗೆ ನೇಚರಲ್ಲಿ ಸ್ಪೆಂಡ್ ಮಾಡಿದ್ದಿರ್ಬೋದು ಅಥವಾ ಸಾಂಗ್ ಕೇಳೋದು ಇರ್ಬೋದು. ಅಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಕಮ್ಯುನಿಕೇಷನ್ ಕ್ಲಿಯರ್ ಕಟ್ಟಾಗಿ ನಡೆಯುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಎಲ್ಲನೂ ಸರಿಯಾಗುತ್ತೆ. ಮಾತುಕತೆ, ಒಂದೇ ಒಂದು ಮಾತಿನಿಂದ ಸೊ ನಿಮ್ಮ ಎಲ್ಲ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ. ಖುಷಿಯಾಗಿರಿ, ಯಾವುದಕ್ಕೂ ಕಣ್ಣೀರು ಹಾಕೋದು, ಅತಿಯಾಗಿ ಆಲೋಚನೆ ಮಾಡೋದು, ಸ್ಟ್ರೆಸ್ ಮಾಡ್ಕೊಳ್ಳೋದು, ಊಟ ಮಾಡದೇ ಇರುವುದು, ನಿದ್ದೆ ಮಾಡದೇ ಇರುವುದು, ಸೊ ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ.
ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನನ್ನ ಜೊತೆ ಹೇಳಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ಪ್ರಾರ್ಥನೆ ಬಂದುಬಿಟ್ಟು ನಿಮ್ಮದು ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಬಗ್ಗೆ ಇರ್ಬೋದು, ಮಕ್ಕಳ ಮದುವೆಯ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಮದುವೆಯ ಬಗ್ಗೆ ಇರ್ಬೋದು, ಅಥವಾ ರಿಲೇಷನ್ಶಿಪ್ ಪ್ರಾಬ್ಲಮ್ ಆಗ್ತಾ ಉಂಟು, ಮಾಟ Mantra ವಶೀಕರಣ, ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಸೊ ಮಾನಸಿಕ ಹಿಂಸೆ ಆಗ್ತಾ ಇರ್ಬೋದು, ಆರೋಗ್ಯ ಸರಿ ಇಲ್ಲ, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಕೆಲಸ ಸಿಗ್ತಾ ಇಲ್ಲ, ಅಥವಾ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಯಾವುದೇ ಒಂದು ವಿಷಯದ ಬಗ್ಗೆ ಇರ್ಬೋದು, ನಿಮ್ಮ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ಸೊ ಇದು ಫ್ರೀ ಆಗಿರುತ್ತೆ. ನನ್ನ ಒಂದು ಪ್ರಾರ್ಥನೆಯಿಂದ, ನನ್ನ ಒಂದು Mantra ಜಪದಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಯಿತು ಅಂದರೆ ಅದಕ್ಕಿಂತ ದೊಡ್ಡ ಖುಷಿ, ಸೌಭಾಗ್ಯ ನನಗೆ ಬೇರೆ ಯಾವುದೂ ಕೂಡ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ನಿಮ್ಮ ಒಂದು ಬೆಂಬಲ ಇರ್ಬೋದು, ಸಪೋರ್ಟ್ ಇರ್ಬೋದು, ಪ್ರೀತಿ ಇರ್ಬೋದು, ಸೊ ಎಲ್ಲ ನನಗೆ ಸಿಕ್ಕಿದ ಹಾಗೆ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.